SV9 ವಾರ್ತೆಗೆ ಸ್ವಾಗತ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಸೋಮಶೇಖರ್ ರವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯ ನೇಕಾರರ ಕೈಮಗ್ಗ ಸಹಕಾರ ಸಂಘಗಳ ಸಭೆ ಗಾಂಧಿ ಭವನ ಸಭಾಂಗಣದಲ್ಲಿ ವಿವಿಧ ಜಿಲ್ಲೆಗಳ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ನೆರವೇರಿತು. ಸಭೆಯಲ್ಲಿ ಸಮುದಾಯದ ರಘು ಶೆಟ್ಟಿಗಾರ್, ಅರವಿಂದ್ ಕಲಬುರ್ಗಿ, ಒಕ್ಕೂಟದ ಅಧ್ಯಕ್ಷರಾದ ಸೋಮಶೇಖರ್, ಮಾಜಿ ಶಾಸಕರು, ಸಮುದಾಯದ ಪ್ರಭಾವಿ ಮುಖಂಡರು ಶ್ರೀಯುತ ಲಕ್ಷ್ಮೀನಾರಾಯಣ್, ಕಾವೇರಿ ಎಂಪೋರಿಯಂ ಅಧ್ಯಕ್ಷರು ಬಿಜಿ ಗಣೇಶ್ ಹಾಗೂ ಶಿವಪ್ಪ ಶೆಟ್ರು, ಇತರ ಸಂಘ ಸಂಸ್ಥೆಗಳ ಸಮುದಾಯದ ಮುಖಂಡರು ಕೈಮಗ್ಗ ರಾಜ್ಯದಲ್ಲಿ ಸ್ಥಿತಿಗತಿ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಮುಂಬರುವ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಕೈಮಗ್ಗಗಳ ಅಭಿವೃದ್ಧಿಪಡಿಸುವ ವಿಚಾರವಾಗಿ ಮುಖಂಡರು ಸಭೆಯಲ್ಲಿ ಚರ್ಚಿಸಿದರು. ಈ ವಿಚಾರವಾಗಿ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷರಾದ ಸೋಮಶೇಖರ್ ರವರು ಮಾತನಾಡಿ, ಪ್ರಥಮ ಸಭೆ ಇದಾಗಿದ್ದು ಮುಂಬರುವ ದಿನಗಳಲ್ಲಿ ಜಿಲ್ಲೆಗಳಲ್ಲಿ ಸಭೆ ನಡೆಸಿ ಕೈಮಗ್ಗಗಳ ಅಭಿವೃದ್ಧಿಗೆ ಶ್ರಮಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಲಾಗುವುದು ಎಂದು ನುಡಿದರು.
ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನೇಕಾರ ಕೈಮಗ್ಗ ನೇಕಾರ ವೃತ್ತಿ ಉಳಿಸೋದಕ್ಕೆ ಮತ್ತು ಉತ್ತೇಜನ ನೀಡೋ ಸಲುವಾಗಿ ಒಂದು ಈ ಸಭೆಯನ್ನು ಕರೆದಿದ್ದೇವೆ. ಇಡೀ ರಾಜ್ಯದಲ್ಲಿ ಕೈಮಗ್ಗ ನೇಕಾರ ಸಹ ಸಂಘಗಳು ಸುಮಾರು 400ಕ್ಕೂ ಹೆಚ್ಚು ಸಂಸ್ಥೆಗಳಿದ್ದಾವೆ. ಈ ದಿನ ಅವ್ರನ್ನೆಲ್ಲ ನಾವು ಕರೆಸಿ ಸುಮಾರಷ್ಟು ಜನ ಭಾಗಿಯಾಗಿದ್ದರು. ಕಾವೇರಿ ಹ್ಯಾಂಡ್ಲೂಮ್ನ ಅಧ್ಯಕ್ಷರು, ಅಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರು ಎಲ್ಲ ಭಾಗಿಯಾಗಿದ್ದರು. ಸುಮಾರು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಯಾಕಂದರೆ ಕೈಮಗ್ಗ ವೃತ್ತಿ ನಶಿಸಿ ಹೋಗ್ತಾ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆ ವೃತ್ತಿಯನ್ನು ಒಂದು ಮುಂದೆ ಅಭಿವೃದ್ಧಿ ಪಥದಲ್ಲಿ ಸಾಗೋದಕ್ಕೆ ನಾವು ಇಡೀ ರಾಜ್ಯದಂತ ನಾವು ಕರೆಯನ್ನು ಕೊಟ್ಟಿದ್ವಿ. ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು MD Lakshman ಅವರು ಉದ್ಘಾಟನೆ ಮಾಡಿದ್ರು. ಎಲ್ಲರೂ ನೇಕಾರ ಸಮುದಾಯಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಈ ಸಭೆಯನ್ನು ಏರ್ಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಕೈಮಗ್ಗ ನೇಕಾರರಿಗೆ ಸರ್ಕಾರದಿಂದನೂ ಅನುಕೂಲಗಳು, ಯಾವುದೇ ಅನುದಾನಗಳು ಬರೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ತಿಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೈ ಜೋಡಿಸಿ ಯಶಸ್ವಿ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ.
ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಿತ್ತಲ್ಲ, ಇದು ಜವಳಿ ಇಲಾಖೆಗೆ ಸಂಬಂಧಪಟ್ಟಿರೋದು. ಜವಳಿ ಇಲಾಖೆ ಆಯುಕ್ತರ ಹತ್ರ, ಜವಳಿ ಇಲಾಖೆ ಸಚಿವರ ಹತ್ರ ಕೂತು ನಾವು ಚರ್ಚೆ ಮಾಡಿ ಇದನ್ನು ಇತ್ಯರ್ಥ ಮಾಡ್ಕೊಬೇಕಾಗಿದೆ.
ಸರ್, ಒಕ್ಕೂಟದ ರಾಜ್ಯಾಧ್ಯಕ್ಷ ಆಗಿದ್ದೀರಿ, ಇನ್ನು ಬೇರೆ ಇತರ ಜಿಲ್ಲೆಗಳಲ್ಲಿ ಈ ಥರ ಸಭೆ ಮಾಡ್ತಾ ಇದ್ದೀರಾ?
ಇಲ್ಲ, ಇದೇ ರೀತಿ ಇದು ಮೊದಲನೇ ಸಭೆ. ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಮೊದಲನೇ ಹೆಜ್ಜೆ ಇಟ್ಟಿದ್ದೇವೆ. ಈ ಸಭೆ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲಾವಾರು ಎಲ್ಲೆಲ್ಲಿ ನೇಕಾರ ಕೈಮಗ್ಗ ನೇಕಾರ ಇರ್ಬೋದು, ಪವರ್ಲೂಮ್ ನೇಕಾರ ಇರ್ಬೋದು, ಅವ್ರನ್ನೆಲ್ಲ ಜಂಟಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾವಾರು ನಾವು ಸಭೆಗಳು ಮಾಡಿ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡೋದಿದೆ. ಯಾಕಂದರೆ ನಾವು ಇಲಾಖೆಯಿಂದ ನಾವು ವಿಳಾಸಗಳನ್ನ ತೊಗೊಂಡಿದ್ವಿ. ವಿಳಾಸಗಳಲ್ಲಿ ಏನು ಅದು ಕೆಲವೆಲ್ಲ ಮಾರ್ಪಾಟಾಗಿದೆ. ಅದರಿಂದ ಜನಸಂಖ್ಯೆ ಕಡಿಮೆ ಆಗಿದ್ರೆ ಮುಂದಿನ ದಿನಗಳಲ್ಲಿ
ರಾಜ್ಯಾಧ್ಯಕ್ಷರು ಮಾತ್ರನೇ.
ಈಗ ಮುಂದಿನ ದಿನಗಳಲ್ಲಿ ನಾವು ಆ ಮಾಹಿತಿಯನ್ನು ತಗೊಂಡು ಎಲ್ಲ ಸೊಸೈಟಿಗಳು ಭಾಗವಹಿಸೋ ರೀತಿ ನಾವು ಸಭೆಗಳನ್ನ ಮಾಡ್ತೇವೆ.
ಓಕೆ.
ನಮಸ್ಕಾರ.
ಓಕೆ.